ನಾವ್ನ ಗಿರೇಕ್ ಬರ್ತಾವ್ ಬರ್ತಾವು, ಐವತ್ತು ಕೊಡು, ಮೂವತ್ತು ಕೊಡು, ನಲ್ವತ್ತು ಕೊಡು. ಏನ ಅಂಗಡಿ ಇಡೋದ ನಾವ್ ದೊಡ್ಡ ಖದ್ದೆ ಆಗ್ಬಿಟ್ಟೈತ್ರಿ. ಅಲ್ಲ ನೋಡ್ರಿ ಹೆಂಗ್ ಅದಾವ್, ಕೆಂಪು ಕೆಂಪು ಕೆಂಪು, ಕೊಯ್ದು ಬಾಯಾಗ ಇಟ್ಕೊಂಡ್ರ ಸಾಕು, ಎರಡ್ ನಿಮಿಷನಾಗ ಕರಗ್ತೈತಿ. ಹಾ, ಇದು ನೋಡ್ರಿ ಹೆಂಗದ, ಬರೇ ಕಲರ್ ನೋಡಿದ್ರ ಬಿಡಂಗಿಲ್ಲ. ಬಾಳೆಹಣ್ಣ ಗೆಣ್ ಗೆಣ್ ಉದ್ದ ಬಾಳೆಹಣ್ಣು ತಂದಿಟ್ಟಿನ್ರಿ. ನಾವ್ ನಡ ಒಯ್ದು ಗಿರೇಕಿ ಬಂದ್ ನೋಡಿದ್ರ ಸಾಕು, ನನಗ್ ಕೊಡು ನನಗ್ ಕೊಡು ನನಗ್ ಕೊಡು ಅನ್ಬೇಕು. ಅಂತ ಮಾಲ ತಂದಿರ್ತೀನ ನಾ. ಎಲ್ಲಾರ ಮಂದಿ ಹಂಗ ಅಂಗಡಿ ಹಾಕಿ ಸುಮಾರು ಮಾಲ್ ತಂದಿಟ್ಟು ಮಾರಂಗಿಲ್ರಿ. ಹಾ, ಏನ್ ಮಾಡಿದ್ರು ತಕಡ್ಯಾಗ ನಾವು ವ್ಯಾಪಾರ ಮಾಡ್ತೇವ್ರಿ. ಹೆಣ್ಮಕ್ಳು ಬಂದ್ರ ಗುಂಡನ್ ಕೊಡ್ತೀನಿ, ಗಂಡ್ಮಕ್ಳು ಬಂದು ಅಂದ್ರ ಉದ್ದನ್ ಕೊಡ್ತೀನಿ. ಯಾವ ಬೇಕವ್ ತಗೊಂಡ್ ಹೋಗಲ್ಲ ಯಾಕ? ಯಾಕಂದ್ರ ರೊಕ್ಕ ಕೊಡ್ತಾರ್ರಿ, ಪುಕ್ಷಟ್ ತಗೊಂಡ್ ಹೋಗ್ತಾರನ. ಬರ್ಲಿ ಬರ್ಲಿ, ಯಾವ ಗಿರಾಕ್ ಬರ್ತಾವ ನೋಡೋನು. ಬಾಯಾಗ ಇಟ್ರ ಸಾಕು, ಕರ್ಗುವಂತ ಮಾಲ್ ಅದಾವ್. ನಂದ್ ಕೂಡ್ಲೆ ನಮ್ಮ ಅಪ್ಪಂದ್ ಕೂಡ್ಲೆ, ನಂದ್ ಕೂಡ್ಲೆ ನಮ್ಮ ಅಪ್ಪಂದ್ ಕೂಡ್ಲೆ. ನಂದಂದ್ರ ಬಾಳೆಹಣ್ಣ, ನಮ್ಮ ಅಪ್ಪನಂದ್ರ ಇವ್ ದಾಳಂಬ್ರಿ ಹಣ್ಣ. ಯಾವ ಬೇಕಾವ್ ಇಷ್ಟ ಇದ್ದು ತಗೊಂಡ್ ಹೋಗಲ್ಲ ಯಾಕ? ಹಾ, ಈ ಕಡೆ ಮಿಂಚ್ಕೊಂಡ್ ಹೊಂಟದಲ್ಲ, ಬರ್ಲಿ ಬರ್ಲಿ. ಆಕಿಗ್ ಒಂದ್ ನೋಡಿ ಒಂದ್ ರೇಟ್ ಹಚ್ಚೆ ಕೊಡ್ತೀನಿ ಇವತ್ತ. ಈ ಕಡೆ ಹೊಂಟಾಳಲ್ಲ, ಬಾ ಬಾ ಬಾ, ನನ್ನ ಅಂಗಡಿ ಕಡೆ ಬಾ.
ಯವ್ವ, ಏನ್ ಚಂದ ಇಟ್ಟಾನ ಯವ್ವ ಹಣ್ಣ. ಯಾಕ?
ಬರ್ರಿ ಬರ್ರಿ ಬರ್ರಿ. ಅಲ್ಲ ನೋಡ್ರಿ, ಕೈಯಾಗ ಇಡ್ರಿ ನಮ್ಮ ನೋಡ್ರಿ. ಹಾ, ಹೆಂಗದಾವ್ ನೋಡ್ರಿ. ಅಲ್ಲ ಬಾಳೆ ಬಾಳೆಹಣ್ಣು ಬೇಕಂದ್ರ ಕೊಡ್. ಅಲ್ಲ ನಮ್ಮ ನೋಡ್ರಿ, ಕೆಂಪ್ ಕೆಂಪ್ ಹೆಂಗದಾವ್ ನೋಡ್ರಿ, ಕೈಯಾಗ ಇಡ್ರಿ.
ಅಯ್ಯಯ್ಯ, ಬರ್ನ ಕೈಯಾಗೆ ಕೊಡ್ತೀಯಲ್ಲ ಯಪ್ಪ.
ಅಲ್ಲ ನಮ್ ಪದ್ಧತಿ ಹಂಗಾದ್ರಿ ಅಂಗಡಿದು. ಒಂದ್ಸಲ ಕೈಯಾಗ ಇಟ್ಟವಂದ್ರ ವಾಪಸ್ ಇಟ್ಟು ಹೋಗಂಗಿಲ್ರಿ ಅವ್ರು, ತಗೊಂಡ ಹೋಗಿರ್ತಾರ.
ಹಾ,
ಹಾ, ಯಾಕಂದ್ರ ನಮ್ಮ ಸಾಮಾನ್ ಹಂಗ ಅದಾವ್ರಿ ನೋಡ್ರಲ್ಲ ಆಪಲ್.
ನಿಮ್ಮ ಏನ್ ಬ್ಯಾರೆದವ್ರಗಿಂತ ಬಾರಿ ಅದಾವೇನ್ರಿ?
ಹಾ ನೋಡ್ರಿ, ಮಗ್ಗಲ್ಕ್ ಅಂಗಡಿ ಅವ್ರ ಹೆಂಗ್ ಇಟ್ಟಿರ್ತಾರ, ಬಿಳಿ ಬಿಳಿ ಇಟ್ಟಿರ್ತಾರ. ನಾವ್ ಹಂಗಲ್ಲ, ಏಕದಮ್ ಬಾರಿ.
ನೀವು ಕೆಂಪ್ ಕೆಂಪ್ ಇಟ್ಟಿರ್ತೀರೇನ?
ಹಾ, ನಾವ್ ಒಂದ್ಸಲ ಕೊಟ್ಟೆ ಅಂತ ತಿಳ್ಕೊರಿ ನೀವು, ಒಳ್ಳೆ ನಮಗ ಬಿಡ್ರಿ ಬೇಕು ನೀವು.
ಹ್ಮ್.
ಹಾ, ಹಂಗ ಅದಾವ ಮಾಲ. ಅಕ್ಕವ್ರ ಯಾವ ಬೇಕ್ರಿ ನಿಮಗ? ಗುಂಡನ್ನು ಬೇಕಾ ಉದ್ದನ್ನು ಬೇಕಾ? ನೋಡ್ರಿ, ಅದ್ರಾಗ ಸೈಜ್ ಮ್ಯಾಗ ಕೊಡ್ತೀನಿ ನಾ.
ನಮಗ ಗುಂಡನು ಬೇಕ್ರಿ.
ಗುಂಡನ
ಹಾ,
ಗುಂಡ ನಮ್ಮಂತ ಸಿಗಲ್ರಿ, ಏನಿದ್ರು ಉದ್ದ ಬೇಕಂದ್ರ ಕೊಡ್ತೇವ್ ನೋಡ್ರಿ.
ನಮಗ್ ಉದ್ದ ಬ್ಯಾಡ್ರಿ, ಗುಂಡನು ಕೊಟ್ರ ಸಾಕ್ರಿ.
ಗುಂಡನ ಅಷ್ಟೇ ರೀ.
ಹಾ,
ಅಲ್ಲ ನೋಡ್ರಿ ನಮ್ಮ ಹೆಂಗ ಅದಾವು.
ಹೆಂಗ ಅದಾವ್ರಿ? ಎಲ್ಲಾರು ಇದ್ದಂಗೆ ಅದಾವ್ ನಿಮ್ಮ, ಬ್ಯಾರೆ ಅದಾವ?
ಏ ಇಲ್ಲ, ಸೈಜ್ ಮ್ಯಾಗ ಬರಕ್ ಆಕಾವ್ರಿ. ಯಾಕಂದ್ರ ಅವ್ರು ಮಂದಿ ಇಡೋದ್ ಬ್ಯಾರೆ ಇರ್ತಾವ್ರಿ, ಅವು ಜವಾರಿ ಇರ್ತಾವಲ್ರಿ, ಸಣ್ಣ ಸಣ್ಣ ಬರ್ತಾವ.
ನಿಮ್ಮ ಏನ್ ಹೈಬ್ರಿಡ್ ಅದಾವನ್ರಿ?
ಆ ನೋಡ್ರಿ, ನೀವು ಕೈಯಾಗ ಹಿಡಿದ್ರ ಸಾಕು, ಕೈಯಾಗ ಕೊಡು ಅಂದ್ರ ಕೊಡ್ತೀನಿ ನಾನು.
ಕೊಟ್ಟಿದ್ರಲ್ಲ ನೋಡಿನಿ, ಏನ್ ಅದಾವ್ರಿ ಅದ್ರಾಗ?
ಅವು ಅಲ್ರಿ, ಅವು ಬ್ಯಾರೆ.
ಹಾ, ಮತ್ತ್ ಎಂತಾವ್ ಅದಾವ್?
ನಮ್ಮ ಬಾಳೆಹಣ್ಣಿ ಅದಾವ್ರಿ, ಒಂದ್ ತಿಂದ್ರ ಸಾಕು, ಮಂಕಳದಿಂದ ಎದಿಗ್ ಬರ್ತಾನ ಬಂದ್ ಬಿಡ್ತೈತಿ.
ಹಾ, ಅಟ್ ಬಾರಿ ಅದಾವ ಏನ್ರಿ ನಿಮ್ಮ?
ಆ ನೋಡ್ರಿ ನೀವು ಒಂದ್ ಒಂದ್ ಕೊಡ್ಲೇನ್ರಿ?
ಹ್ಮ್. ಏ ಬ್ಯಾಡ್ ಬ್ಯಾಡ್ರಿ, ನಮಗ್ ಗುಂಡನು ಕೊಡ್ರಿ.
ಅಲ್ಲ ಇದು ನೋಡ್ರಿ, ಇದು ಹೆಂಗ ಅದ್ ನೋಡ್ರಿ ಬಾಳೆಹಣ್ಣ.
ಹೆಂಗದ್ರಿ ಬಾಳೆಹಣ್ಣ್ ಹೆಂಗಿರ್ತದ ಹಂಗೆ ಐತಿ.
ಮ್ಯಾಗ
ಮತ್ತೇನ್ ಸ್ಪೆಷಲ್ ಆಗಿಟ್ರೇನ?
ಸ್ಪೆಷಲ್ ಅಲ್ರಿ, ನಾವ್ ಈಗ ಬ್ಯಾರೆ ಮಾಡಾಕತ್ತೇವಲ್ರಿ. ನಾವು ಹೋಗೋಣ ಸೀದಾ ಬಾಳಿ ಗಿಡಕ್ಕ ಇಂಜೆಕ್ಷನ್ ಚುಚ್ಚಾಕತ್ತೇವ್ರಿ ನಾವ್.
ಏನ್ ಮಾಡಾತಿರಿ? ಹೌದೇನ್ರಿ? ಮಂದಿ ಎಲ್ಲಾ ಬಾಳೆಕಾಯಿ ಚುಚ್ತಾರೇನ್ರಿ?
ಏ ಹಂಗಲ್ರಿ, ಮಂದಿ ಪೌಡರ್ ಹೊಡೆದ್ ನಮ್ಮ ಬಾಳೆಹಣ್ಣು ಅದಾವಲ್ರಿ, ನಾವ್ ಗಿಡಕ್ಕ ಇಂಜೆಕ್ಷನ್ ಮಾಡ್ತೇವ್ರಿ, ಗಿಡದಾಗ ಹಣ್ಣಾಗ್ಬೇಕು.
ಹಾ ರೀ. ಅಂದ್ರ ನೀವ್ ಇಂಜೆಕ್ಷನ್ ಮಂದಿ ಏನ್ರಿ?
ಏ ಹಂಗ ಅನ್ಬೇಡ ಯವ್ವ, ಅಂದ್ರ ಗಿಡಕ್ಕೂ ಕೊಡ್ತೇವ್, ಬಾಳೆಹಣ್ಣಿ ಕೊಡಂಗಿಲ್ಲ ನಾವು.
ಏ ನಮಗ್ ಬ್ಯಾಡ್ರಿ, ಇಂಜೆಕ್ಷನ್ ಮಾಡಿದ್ರ ಹೂ ಕೆಡ್ತಾವ್, ಸರಿ ಬರಂಗಿಲ್ಲ.
ಹಾ ಹಾ ಒಟ್ಟು ಒರಿಜಿನಲ್ ಬೇಕ್ ನಿಮಗ.
ಒರಿಜಿನಲ್ ಬೇಕ್ ನಮಗ.
ಹಾ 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 ಹಾ
ಹಾ.
ಅಲ್ಲ ಸುಲುದು ಕೊಡ್ಲೇನ್ರಿ?
ಏ ಬ್ಯಾಡ್ ಬ್ಯಾಡ್ರಿ, ನೀವೇನ್ ಸುಲಿದ್ ಬ್ಯಾಡ್ ನಮಗ.
ಸುಲುದ್ ಇಟ್ಕೋತೀರಿ ನೀವು?
ನಮಗೂ ಕೈ ಅದಾವ್.
ಸುಲುದ್ ಇಟ್ಕೋತೀರಿ?
ಹ್ಮ್.
ಹಾ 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 ಬಾಳೆಹಣ್ಣ. ಅಲ್ಲ ಇವ್ ಕರ್ಬೂಜ ಅದಾವ ನೋಡ್ರಿ, ಒಂದ್ ಕೈಯಾಗ ಹಿಡ್ಸಂಗಿಲ್ರಿ ಇದು.
ಮಂದಿ ಏನ್ ಎರಡ್ ಕೈಯಾಗ ಹಿಡಸ್ತಾವೇನ್ರಿ?
ಅಲ್ರಿ, ನಮ್ಮ ದಮ್ಮನ್ ಕಾಯಿ ಅದಾವ ಅಂತ ಹೇಳ್ದೆ ನಿಮಗ.
ಹಾ,
ನೋಡ್ರಲ್ಲ ಹೆಂಗ ಅದಾವ ಕಾಯಿ.
ನೋಡಿನ್ ನೋಡಿನ್ರಿ.
ಹಾ ಹಾ ಮುಟ್ಟುದ್ರ ಸಾಕು.
ಹಾ, ಹೌದ್, ಮುನದ್ ಬಿಡ್ತಾವೇನ್ರಿ ಮುಟ್ಟಿದ್ರ?
ಅಲ್ಲ ಮೆತ್ತಗ ಆಕಾವ್ರಿ ಮುಟ್ಟುದ್ರ, ಅದಕ್ಕಂತ ಹೇಳಿದಿನ ನೋಡ್ರಿ ಕೈಯಾಗ.
ಹಾ, ನಾವೇ ನಾವ್ ಪಿಚ್ಕಿರಂಗಿಲ್ಲಲ್ರಿ ಮೆತ್ತಗಾಲಕ.
ಅಲ್ಲ ಈಚೆಗೆ ನೋಡ್ರಿ, ಆದ್ರ ನಮಗ ಒಂದ್ಸಲ.
ಏ ಬ್ಯಾಡ್ ಬ್ಯಾಡ್ರಿ, ನಾವ್ ಮುಟ್ಟದೇ ಇಲ್ರಿ ಅವಕ್ಕ.
ಹಾ
ಅವ್ರ ನೋಡ್ರಿ ಎಂತಾವ್ ಇಟ್ಟಾರ.
ನೋಡ್ರಿ ಮೇಡಮ್ ಅವ್ರ, ಅವ್ರ ಬಗ್ಗೆ ಮಾತಾಡ್ಬ್ಯಾಡ್ರಿ. ಅವ್ರು ತಕಡ್ಯಾಗ ತಳಗ ಲೋ ಚಮಕ್ ಹಚ್ಚಿ ಕೊಡ್ತಾರ, ನಾವ್ ಹಂಗಿಲ್ಲ.
ನೀವೇನ್ ಹಚ್ಚ ಕೊಡ್ತೀರಿ?
ಏನಿದ್ರು ಓಪನ್ ರೀ ನಮ್ದು. ತಳಗ ನೋಡ್ರಿ, ಆದ್ರ ನೀವು ಏನು ಇಲ್ಲ, ಕುಲ್ಲ ಹಂಗ ಇಟ್ಟಿರ್ತೀನ ಒಂದ್ಸಲ.
ನೋಡ್ರಿ, ಬೇಕಂದ್ರ ನಿಮ್ಮಂತಕ್ಕೆ ತಗೋತೀನಿ, ಒಂದ್ ರೇಟ ಜಮಾಶ್ ಕೊಡ್ರಿ.
ಹ್ಮ್. ಏ, ನಿಮಗಂದ್ರ ಮನಿಗ್ ಬಂದ್ ಜಮಾಸ್ ಕೊಡ್ತೀನಲ್ಲ, ಯಾಕ್ ತಲಿ ಕೆಡ್ಸ್ಕೊತೀರಿ? ಅಲ್ಲ ನೋಡ್ರಿ, ಯಾವ ಬೇಕು ಏನ್ ಬೇಕು.
ಅವ್ ಗುಂಡ್ ಗುಂಡನು ಬೇಕ್ರಿ ನಮಗ.
ಇವ್ ಬ್ಯಾಡ್ರಿ?
ಏ ಇವ್ ಬ್ಯಾಡ್ರಿ, ಇವ್ ನಡ್ಯಲ್ಲ ನಮ್ಗ.
ಇವ್ ಅದಾವಲ್ರಿ, ಕಿಲೋದ ಮ್ಯಾಗ ಕೊಡ್ತೀನ್ರಿ. ನಾಲ್ಕನೂರ್ ರೂಪಾಯಿ ಕಿಲೋ ಹಾಕಾವ್ರಿ.
ನೋಡ್ ಹಚ್ಚಿ ಕೊಡ್ರಿ.
ನೋಡಿ ಹಚ್ಚಿ ಕೊಡ್ತೀನ್ರಿ ನಿಮಗನ್ನ. ಅಲ್ಲ ಆ ಹೆಣ್ಮಕ್ಳ ಮ್ಯಾಗ ಜೀವ ಅದೇವ್ರಿ, ಬೇಕಂದ್ರ ನೋಡಿ ಹಚ್ಚಿ ಕೊಡ್ತೇವು.
ಹಾ, ಅದೇ ನೋಡ್ ಹಚ್ಚಿ ಕೊಡ್ರಿ ಸ್ವಲ್ಪ.
ಎಟ್ ಬೇಕ್ರಿ?
ಒಂದ್ ಕಿಲೋ.
ಸಂಜಿಗ್ ಬಂದ್ ಕೊಡ್ತೀನಲ್ರಿ.
ಹಾ, ಕೊಡ್ರಿ ಕೊಡ್ರಿ, ಈಗೇ ಬೇಕ್ರಿ ನಮಗ.
ಯಾವ ಮಾಡಿ ಗಿರಾಕಿ ಬಂದದು ಮರ ರೂಪಾಯಿ ಕಿಲೋ ಹಾಕಾವ್ ನೋಡ್ರಿ. ಬೇಕಂದ್ರ ತಕಡಿ ಹೆಚ್ಚಿ ಕಾಟ ಮಾಡಿ ಕೊಡ್ತೀನಿ.
ಅಯ್ಯ, ನಮ್ ಊರಾಗ ದೇವ್ರ ಎಪ್ಪತ್ ರೂಪಾಯಿ ಕೊಡ್ತಾರ, ನಿಂದೇನ್ ಅಂತ ಬಾರಿ ಐತೇನ?
ಎಪ್ಪತ್ ರೂಪಾಯಿ ರೀ?
ಹಾ,
ನಮ್ದು ಒಂದಕ್ಕ ಎಪ್ಪತ್ ರೂಪಾಯಿ ಆಕೈತಿ. ಬೇಕಂದ್ರ ಕೊಡ್ತೇವು, ಬ್ಯಾಡ ಅಂದ್ರ ಸರಳ ಹೊಂಟ್ ಬಿಡು ಯವ್ವ ನೀ.
ಹೇಳಿ ಹೇಳಿ.
ಏಯ್ ನಂದ್ ಇಟ್ಟು ಹೋಗ ಯವ್ವ ನೀ, ಫೋನ್ ಪೇ ಇಟ್ಟು ಹೋಗು, ಎಲ್ ತಗೊಂಡ್ ಹೋಗ್ಬೇಕಂತಿ?
ಏನು? ಹಾ, ಇಟ್ಕೋ ಇಟ್ಕೋ.
ಯಾ ಗಿರಾಕಿ ಬಂದಾಳು ಮರ, ಎಪ್ಪತ್ ರೂಪಾಯಿ ಕೊಡ್ಬೇಕಂತ ಅಕ್ಕಿಗೆ. ಆ ನಾಕ್ನೂರ್ ರೂಪಾಯಿ ಕಿಲೋ ಶೇಬು ಹಣ್ಣು ಅದಾವ, ಎಪ್ಪತ್ ರೂಪಾಯಿ ಬೇಡಾಕ್ ಬಂದಾಳ. ಎಂದರ ಶೇಬು ಹಣ್ಣು ತಿಂದಾಳ ಇಲ್ಲ? ಆ ನಮ್ಮ ಮಾಲ್ ನೋಡಿದ್ರ ಬಿಡ್ಬಾರ್ದು, ಅಂತ ಮಾಲ್ ಅದಾವ ನಮ್ಮ. ನೋಡ್ರಲ್ಲ, ಮಗ್ಗಲ್ಕ ಅಂಗಡಿ ಅವ್ರ ಹಚ್ಚಾರ, ಎಟ್ ಕೆಟ್ಟ ಮಾಲ್ ಹಚ್ಚಾರ. ಆ ತಿಳಿಯಂಗಿಲ್ಲ. ಎಪ್ಪತ್ ರೂಪಾಯಿ ಅಂತ ಎಪ್ಪತ್ ರೂಪಾಯಿ ಎಂದರ್ ತಿಂದಾಳ ಇಲ್ಲಿಕ್ಕಿ.
ಹಚ್ಚಲ್ಲ ಹೆಂಗಪ್ಪ ಮಾಲ?
ಇದು ಎಂಬತ್ ರೂಪಾಯಿ ಡಜನ್ ರೀ.
ಹಾ.
ಇದು ಅದಾವಲ್ರಿ ನಾಕ್ನೂರ್ ರೂಪಾಯಿ ಕಿಲೋ ರೀ ಇವು.
ಇಲ್ಲವ?
ಹಾ.
ಹಾ.
ಯಾವ ಬೇಕಂದ್ರಿ? ಉದ್ದನ್ ಬೇಕಾ ಏನು ಗುಂಡನ್ ಬೇಕಾ?
ಆ ಗುಂಡನ ಹೆಂಗ್ ಹಚ್ಚಿ?
ನೀವು ಗುಂಡನು ಬಾಳ ತುಟ್ಟಿ ಅದಾವ್ರಿ, ನಾಕ್ನೂರ್ ರೂಪಾಯಿ ಕಿಲೋ ರೀ.
ಹಾ.
ಹಾ, ನೀವು ಉದ್ದನ್ ಬೇಕಂತ ಹೇಳ್ರಿ, ಎಂಬತ್ ರೂಪಾಯಿ ಡಜನ್ ಮಾಡ್ಕೊಡ್ತೀನಿ. ನೀವು ಉದ್ದನ್ ತಗೋರಿ, ಎಂಬತ್ ರೂಪಾಯಿ ಡಜನ್ ಮಾಡ್ಕೊಡ್ತೀನಿ.
ಹಾ.
ಗುಂಡನ್ ಅಂದ್ರ ನಾಕ್ನೂರ್ ರೂಪಾಯಿ ಕಿಲೋ ರೀ.
ಏ, ಎಲ್ಲ ಬಜಾರ್ದಾಗ ಮೂವತ್ ರೂಪಾಯಿ ಕೊಡ್ತಾರ.
ಎಂದರ ತಿಂದಿರೇ ಇಲ್ಲ?
ಯಾರು ನೋಡಿವಲ್ಲ.
ಅಲ್ಲ, ಹೊಸಾಗ್ ಬಂದಿರಿ ಏನ್ ಈ ಕಡೆ ಹಣ್ಣಿನ ಅಂಗಡಿ ಕಡೆ?
ಇಲ್ಲ ಇಲ್ಲ, ನಾವು ತಗೊಂಡಿವಲ್ಲ.
ನೀವು ತಗೊಳ್ದಿರಿ, ನೀವು ಆ ಹೈಬ್ರಿಡ್ ಮಾಲ್ ತಗೊಂಡ್ ತಿಂದಿರ್ತೀರಿ ನೀವು.
ಇಲ್ಲ ಇಲ್ಲ, ಜವಾರಿನೇ ತಗೊಂಡೆವು.
ಎಲ್ಲ ಕೈಯಾಗ ಹಿಡಿದು ನೋಡ್ರಲ್ಲ, ಹೆಂಗದ ನಮ್ಮ ಮಾಲ.
ನೋಡಿವಲ್ಲ, ಹಣ್ಣು ಹಣ್ಣು ಭಾರಿ ಅದ.
ಹಾ, ಮತ್ತ ಕಲರ್ ಮ್ಯಾಗ ಕೊಡ್ತೇವ್ ನಾವು.
ಮತ್ತ ಇವು ನೋಡ್ ನೋಡಿ ಎಲ್ಲಾ ಹಿಂಗ ಆಗಿರ್ತಾವ ಒಳಗ.
ಅಲ್ರಿ, ನಾವು ಮಾಲ ಒಂದ್ರ ಮ್ಯಾಗ ಒಂದ್ ಇಟ್ಟಿರ್ತೀವಲ್ರಿ, ಅದು ಡ್ಯಾಮೇಜ್ ಆಗಿರ್ತದ.
ಹಾ. ಹಾ.
ನೀವು ಸರ್ವಿಸಿ ಮತ್ತೊಂದ್ ಕೊಡ್ತೇವ್ ನಿಮಗ್ ಬೇಕಂದ್ರ.
ಆಯ್ತಾಯ್ತು, ಹೆಂಗ್ ಕಿಲೋ ಮಾಡಿ?
ಬರೇ ನಾಲ್ಕನೂರ್ ರೂಪಾಯಿ ಕಿಲೋ ರೀ.
ಹಾ.
ಹಾ.
ಎಲ್ಲಾ ರೇಟ್ ಕೊಟ್ಟ ಆಗ್ಯದ.
ಮತ್ತೆ ಆಗದೆ ಅಲ್ರಿ ಮಾಲಕರ, ಮಳಿ ಇಲ್ಲ ಬೆಳಿ ಇಲ್ಲ.
ಹೌದು.
ಅಲ್ಲ, ಇವ್ ಮಾಲ ನೀವು ತಿನ್ನಂಗಿಲ್ಲ.
ಮತ್ತೆ ಇವು ಹೆಂಗ್ ಕೊಟ್ಟಿ ಇವು?
ಇವ್ ನೋಡ್ರಿ, ಬರೀ ಎಂಬತ್ ರೂಪಾಯಿ ಒಂದ್ರಿ, ಕೈಯಾಗ ಹಿಡಿದು ನೋಡ್ರಿ.
ಹಾ.
ಹಾ, ನಿಮ್ಗ್ ಗಾಂವ್ ಅನಸ್ತಂದ್ರ ತಗೊಂಡ್ ಹೋಗ್ರಿ, ಗಾಂವ್ ಅನಸ್ಲಿಲ್ಲ ಅಂದ್ರ ಇಲ್ಲೇ ಇಟ್ಟು ಹೋಗ್ರಿ.
ಮತ್ತೆ ಇದು ಇದು ಕಲ್ಲಂಗಡಿ?
ಇವ್ ಕಲ್ಲಂಗಡಿ ನೂರ ಇಪ್ಪತ್ ರೂಪಾಯಿ ಒಂದ್ರಿ.
ಹಾ, ಏ ಬಜಾರ್ದಾಗ ಹತ್ತು ರೂಪಾಯಿ ಕೊಡ್ತಾರಲ್ಲ.
ಅಲ್ರಿ ಮಾಲಕರ, ನೀವು ಹೈಬ್ರಿಡ್ ಮಾಲ್ ತಿಂದಿರಿ, ಜವಾರಿ ಮಾಲ್ ತಿಂದಿಲ್ರಿ ನೀವು.
ಹಾ.
ಮ್ಯಾಗ ಅಟ್ಟ ಕಾಣಕ್ ಹಸಿರ್ ಐತಿ, ಒಳಗ್ ಕೊಯ್ದ್ರ ಕೆಂಪು ಬರ್ತೈತ್ರಿ ಇದು.
ಹಾ.
ಇದು ಮ್ಯಾಗ ಕಾಣಕಟ್ಟ ಹಸಿರ್ರಿ, ಒಳಗ್ ಕೊಯ್ದ್ರ ಕೆಂಪು ಬರ್ತದ್ರಿ.
ಏ, ಇದು ಯಾರಿಗ್ ಮೋಸ ಮಾಡ್ಲಕತ್ತಿ ಹಿಂಗ?
ಏ, ಮೋಸ ಮಾಡಂಗಿಲ್ರಿ.
ಹಣ್ಣ ಹಣ್ಣ ಒಳಗೆ ಎಲ್ಲಾ ಇದ್ದೇ ಇರ್ತಾವ, ಕೆಂಪು ಇದ್ದೇ ಇರ್ತಾವ.
ಅಲ್ರಿ ಮಾಲಕರ, ಇದು ಕೊಯ್ದ್ ನೋಡ್ದಾಗ ಕೆಂಪು ಇರ್ತೈತಿ, ಮ್ಯಾಗ ಅಟ್ಟ ಹಸಿರ್ ಕಾಣಿಸ್ತೈತಿ.
ಹೌದು, ಮ್ಯಾ ಮ್ಯಾಗಟ್ಟೆ ಹಸಿರು ಕಾಣ್ತದ, ಒಳಗ್ ಕೆಂಪೇ ಇರೋದು ಅದು.
ಈಗ ನಿಮಗ ಬೇಕಾ ಏನ್ ಬ್ಯಾಡ?
ಏ, ಮತ್ತ ಜರ ರೇಟ್ ಕಡಿಮೆ ಮಾಡ್ಕೊಟ್ರು ತಗೋತೇವಪ್ಪ.
ಇವು ಮಾಲ ಇಲ್ಲಿಲ್ಲಲ್ರಿ, ಆ ಊರ್ದಿಂದ ತಂದಿನ್ರಿ ನಾ.
ಏ, ಎಲ್ಲಿದೆ ಎಲ್ಲಾ ಇಲ್ಲೇ ನಮ್ಮಲ್ಲಿದೆ ಬೆಳೀತದ.
ಏ ಬೇ, ಎಂದ ತಿಂದಿರಿ ಇಲ್ಲ?
ಅಯ್ಯ, ಇವಂದೇನ್ ಹಚ್ಚಿರಿ ಬಿಡ್ರಿ. ಮುಂಜಾನೆ ಹಿಡ್ದು ಬರೇ ಟೆಪ್ಗಿ ಹಾಕೋತ ನಿಂತಾನ್ರಿ ಅವ.
ಏ
ಏ, ಅಂತ ಮನುಷ್ಯ ಅಲ್ರವ.
ಕಲ್ಲಂಗಡಿ ಅದ್ ಒಳಗ್ ಕೆಂಪ್ ಇರ್ತೈತ್ರಿ.
ಇಲ್ಲ ಇಲ್ಲ ಇಲ್ಲ, ಹಂಗ ಮನುಷ್ಯ ಅಲ್ಲವ ಅದು. ವ್ಯವಹಾರ ಏನದ ಮಾಡ್ತಾನ ಕರೆಕ್ಟ್ ಆಗಿ.
ನೋಡವಿ, ನೀವ್ ಒಂದ್ಸಲ ಕೊಯ್ಕೊಂಡ್ ತಿಂದು ನೋಡು, ಇದ್ರಾಗ ಕೆಂಪು ಇರ್ತಾವೋ ಏನ ಹಸಿರು ಇರ್ತಾವೋ, ಹೆಂಗ್ ಇರ್ತದ ನಿನಗ್ ಗೊತ್ತಾಗ್ತದ.
ಕೆಂಪು ಇರ್ತದ ಅದ್ರೊಳಗ.
ಅಯ್ಯ, ಕೈ ಎಲ್ಲಿಟ್ರಿ ಯಜಮಾನ್ರ?
ಅಲ್ಲ, ನಾವ್ ಮಾತನ್ನ ಗದ್ದಲಾಗಿದ್ದೇವಲ್ರಿ, ನಾ ಕೈ ಇಟ್ಟದ ನೆನಪಾಗಿಲ್ಲ ನೋಡ್ರಿ. ಯಾಕಂದ್ರ ನನ್ಗ ಹರುಮರು ಹಿಡ್ದದ್ ನೋಡ್ರಿ. ಯಾವ್ರಿ ಮುಂಜಾನೆ ಹಿಡಿದು ಒಂದು ಗಿರಾಕಿನೇ ಇಲ್ಲ. ಅದ್
ಎಷ್ಟ್ ಸಣ್ಣ ವಯಸ್ಸಿನಾಗ ಅರು ಬರೋ ಹೆಂಗ್ ಹಿಡಿತದ್ರಿ ನಿಮಗ?
ವಯಸ್ಸು ಸಣ್ಣದೈತ್ರಿ, ಖರೆ ಬುದ್ಧಿ ಬಾಳ ಕಡಿಮೆ ಆಗ್ಬಿಟ್ಟೈತಿ ನೋಡ್ರಿ. ಇಲ್ಲಿ ನೂರ ಎಂಟು ಮಂದಿ ಗಿರಾಕಿ ಬರ್ತಾವು ಹೋಗ್ತಾವು.
ಆಯ್ತ
ಹ್ಮ್ ಹ್ಮ್
ಹಿಂಗಾಗಿ ಎಲ್ಲಾ ಬಂದವ್ರಿಗೆ ಹೋದವ್ರಿಗೆಲ್ಲಾ ಮೇಂಟೈನ್ ಮಾಡ್ಬೇಕಲ್ರಿ.
ನೋಡ್ಕೊಂಡ್ ಇಡ್ರಿ ಸ್ವಲ್ಪ.
ಹಾ, ನೋಡ್ಕೊಂಡೆ ಇಡ್ತೇವ್ರಿ. ಇಡೋ ಜಾಗಕ್ಕೆ ಇಟ್ಟಿರ್ತೀನ್ರಿ, ಮತ್ತೊಂದ್ ಕಡೆ ಎಲ್ಲಿ ಇಡಂಗಿಲ್ಲ. ನೀವ್ ಹಂಗ ಅಷ್ಟ್ ಸರಳ ತಿಳ್ಕೊಬೇಡ್ರಿ ನನಗ. ನಾ ಒಂದ್ಸಲ ಕೈ ಇಟ್ಟೆ ಅಂತ ತಿಳ್ಕೊರಿ, ಕೈ ಬಿಡೋ ಮನುಷ್ಯ ಅಲ್ಲ. ಹಾ ನೋಡ್ರಿ,
ಆಯ್ತಾಯ್ತು. ಕಲ್ಲಂಗಡಿ ಹೆಂಗವು?
ಇವ್ ನೋಡ್ರಿ, ಎಂಬತ್ ರೂಪಾಯಿ ಮಾಡಿ ಕೊಡ್ತೀನ್ರಿ ನಿಮಗ ನಾನ.
ಏ ಮೂವತ್ ರೂಪಾಯಿ ಆದ್ರೂ ಕೊಡಪ್ಪ, ಇಲ್ಲ ಬಿಡು.
ನೋಡ್ರಿ ಇವ್ರು ಹೆಂಗ ಹೇಳ್ತಾರ, ಟೆಪ್ಗೆ ಹಾಕಾಕೆ ನಿಂತಾರ್ರಿ ಇವ್ರು.
ಹಾ, ಹಿಂಗಾದ್ರ ಹೆಂಗ? ಹಂಗ ಮನುಷ್ಯನು ಅಲ್ರಿ ಅವ.
ಏ
ನಿಮ್ಮ ಮೂವತ್ ರೂಪಾಯಿ ಒಂದೊಂದ್ ಮಾಡಿ ಕೊಡ್ತೀನಿ, ಮೂರ್ ಮೂರ್ ಒಯ್ಬೇಕ್ ನೋಡ್ರಿ ನಮ್ಮ.
ಏ ನಮಗ್ ಮೂರ್ ಮೂರ್ ಬ್ಯಾಡ್ರಿ, ನಮಗ್ ಒಂದ ಸಾಕು.
ಹಾ, ಯಾ ಒಂದ್ ಅಂದ್ರ ನಮ್ ಅಂತಕ ಹಣ್ಣಿಲ್ಲ ಹೋರಿ.
ಬಿಡ್ರಿ ಬಿಡ್ರಿ, ರಗಡ್ ಅದಾವ್ ಮತ್ ಮುಂದ.
ಹೋಗಯ್ಯವ, ಎಂದ್ರ ಕಲ್ಲಂಗಡಿ ತಿಂದಿ ಇಲ್ಲ, ಹೋಗ ಕಡೆ.
ಹಾ ಹೋಗಪ್ಪ, ಎಂದರೆ ಮಾರಿ ಇಲ್ಲ ನೀ?
ಏನು ಬಾಳೆ ಮಾತಾಡಕತ್ತಿಯಲ್ಲ,
ಹಾ, ಎಂದರೆ ಮಾರಿ ಇಲ್ಲ ನೀ?
ಬಾಳೆ ಮಾತಾಡಕತ್ತಿಯಲ್ಲ, ಏನ್ ತಿಳಿದೀವಿ?
ಇರ್ಲಿ ಇರ್ಲಿ ಇರ್ಲಿ,
ನೀ ಹೆಂಗ ಹೇಳತ್ತಿಲ್ಲ?
ಏ ಅಲ್ರಿ, ಎಷ್ಟ್ ಮಾತಾಡಕತ್ತಾಳ್ರಿ ಕಲ್ಲಂಗಡಿಲೆ ತಲ್ಯಾಗ ಹೇರ್ದ್ನಂದ್ರ ಇಲ್ಲೇ ಮಕ್ಕೊಂಡ್ ಬಿಡ್ತಿ
ಹೋಗಿ ಆ ಕಡೆ ನೋಡೋಣ.
ಅದೇ ತಗೊಂಡ್ ಹೋಗಿ ಇಟ್ನಂದ್ರ ನೀ ಇಲ್ಲಿ ಹೇಳಂಗಿಲ್ಲ.
ನೋಡು. ಚಲೋ ಅಲ್ಲ ಮಾತಾಡೋದು.
ಹಾ, ಸ್ವಲ್ಪ ಚಂದ ಗಿರಾಕಿ ಜೋಡಿ ಚಂದ ಮಾತಾಡೋದ್ ಕಲಿ.
ಹಾ, ಚಂದಾಗೇನ್ ಬಣ್ಣ ಹಚ್ಚಿ ಸುಣ್ಣ ಹಚ್ಚಿ ಮಾತಾಡೋದು ಇರ್ತೈತೇನು?
ಬಣ್ಣ ಸುಣ್ಣ ಹಚ್ಚೋದಲ್ಲ, ಮಾತಾಡೋ ಪದ್ಧತಿ ಕಲಿ.
ಏನ್ ಪದ್ಧತಿ? ಹೋಗಯ್ಯವ, ದಿನ ನೂರ್ ಮಂದಿ ಬರ್ತಾರ ನಮ್ಮ ಅಂತಕ.
ಹೋಗ ಹೋಗು, ರಗಡ್ ಸಿಗ್ತಾವ, ನೀನ್ ಒಬ್ಬನ್ ಬಲ್ಲಕ್ಕೆ ಅದಾವನ
ಹೋಗ್ ಹೋಗು, ಕೊಡ್ತಾರ ಹೋಗು. ಎದಕ್
ಇರ್ಲಿ ಇರ್ಲಿ
ನೋಡಿ.
ಬಂದಿ? ಅಲ್ರಿ ಏನ ಅಲ್ರಿ ಯಜಮಾನ್ರ, ಹೆಂಗ್ ಮಾತಾಡ್ತಾರ ನೋಡ್ರಿ.
ಇರ್ಲಿ, ಉದ್ಯೋಗದ ಚಂದಾಗಿ ಮಾಡ್ರಿ.
ಅಲ್ರಿ, ಇವ್ನಿಗ್ ಮಾತಾಡೋ ಪದ್ಧತಿ ಗೊತ್ತೈತೇನ್ರಿ?
ಏನ್ ಗೊತ್ತೈತಿ? ತಗೊಳದ್ ಒಂದ್ ಕಲ್ಲಂಗಡಿ ಎಷ್ಟ್ ಮಾತ್ ಮಾತ್ ಖರ್ಚು ಮಾಡ್ದಿ. ಹೋಗ್ ಹೋಗು, ಬಾಳ ಮಂದಿ ನೋಡಿನ ಹೋಗ್ನ.
ನೀನೇನು ಪುಕ್ಷಟೆ ಕೊಡ್ತೀಯೇನ? ನೋಡ್ರಿ, ಹೆಣ್ಮಕ್ಳನ್ನೆಲ್ಲ ಗಂಡ್ಮಕ್ಳನ್ನೆಲ್ಲ ಹೆಂಗ್ ಜಗಳ ತೆಗಿತಾನಿವ.
ಏನ್ ಹೆಣ್ಮಕ್ಳಿಗೆ ಯಾರು ಕೋಡ್ ಬಂದಿರ್ತಾವೇನು? ಮಾತಾಡೋದ್ ಮಾತಾಡ್ಬೇಕು, ಮಾತಾಡೋದ್ ಮಾತಾಡೋದ್ ನಿಲ್ಲಂಗ್ ನಡೀತಾವ. ಅಂಗಡಿ ಅದಾವ, ನಮ್ ಹೊಟ್ಟೆ ಐತಿ, ದುಡ್ಕೊಂಡ್ ತಿನ್ನಾಗಿರ್ತೀವಿ ಅಲ್ರಿ ಮಾಲಕರ. ಬೇಕಂದ್ರ ಒಂದ್ ಟ್ರೇ ಗಟ್ಲೆ ಒಯ್ರಿ ಎಲ್ಲಾ ದುಡ್ದು ಮತ್ತ ನಾವೇನ್ ಮಾಡಾಕತ್ತೀವಿ?
ಎಲ್ಲಾರು ದುಡ್ಕೊಂಡೆ ತಿಂತಾರ, ಬೇಡ್ಕೊಂಡ್ ತಿನ್ನಂಗಿಲ್ಲ. ಮಾತಾಡೋ ಪದ್ಧತಿ ಕಲಿಬೇಕ.
ಬೇಕಂದ್ರ ತಗೊಂಡ್ ಹೋಗ್ಬೇಕು, ಟ್ರೇ ಗಟ್ಲೆ ಕೊಡ್ತೇವು.
ಇಲ್ಲ ಇಲ್ಲ ಇಲ್ಲ, ನೀನು ವ್ಯವಹಾರ ಇರ್ತದ, ನೀನು ಸಂಭಾಳಿಸಿ ಮಾಡಿ ಕೊಡ್ತ ಬಾ.
ಏನ್ ಸಂಭಾಷಣೆ ಮಾಡ್ತೀರಿ ಇವ್ರಿಗೆ? ಸಂಭಾಷಣೆ ಮಾಡ್ಕೊ ಹೆಣ್ಮಗಳ ಹೆಣ್ಮಗಳ
ಏನ್ ನಾವ್ ಹೆಣ್ಮಗಳ ಕಾಣಾರ ಗಂಡ್ಮಗಳ ಕಾಣತೀವೇನ?
ಅಲ್ಲ, ಸೂಕ್ಷ್ಮ ಮಾತಾಡ್ಬೇಕು. ಕೂಡ್ರಿ, ತಗೋರಿ.
ಇಲ್ಲ, ಇಡ್ರಿ ಹಿಡ್ಕೊಡ್ರಿ ಅನ್ಬೇಕೇನ?
ಏನೋ ಹಂಗನ ಮಂದಿನೂ ಅಲ್ಲಿ ಬಿಡ್ರಿ ನಾವು. ಆಯ್ತಾಯ್ತು, ಹೋಗ್ಯವ, ಮುಂದಿನ ಅಂಗಡಿಗೆ ಹೋಗು. ಯಾರ ಚಂದ ಕೊಡ್ತಾರ ನಿನಗ.
ಯಾ ಹೋಗ್ತೀವ, ರಗಡ್ ಅಂಗಡಿ ಅದ, ನಿನ್ ಒಬ್ಬಂದೇ ಅಂಗಡಿ ಐತೇನ?
ಹಾ, ಹೋಗ್ ಹೋಗು, ಹೋಗ್ ಹೋಗು.
ಹಾ
ಏನು ಗೊತ್ತಲ್ಲ ತಗೋರಿ.
ಹಾ,
ಹೋಗ್ತೀವ.
ಮಕ್ಕಳಿಗೆ ಸೂಕ್ಷ್ಮ ಮಾತಾಡೋದ್ ಕಲಿ, ಚಂದಾಗಿ ವ್ಯಾಪಾರ ಹಾಕದ, ವ್ಯಾಪಾರ ಮಾಡ್ಕೊಂಡು ಹೋಗು.
ಬಂದಾರ, ಹೋರಿ ಹೋರಿ.
ಇಂತ ಗಿರಾಕ್ ದಿನ ಬರ್ತಾವ ಅಂತ ಹೋಗ್ರಿ.
ಯಾಕಂದ್ರ ಇದು ವ್ಯಾಪಾರ ಅದ ನಿಂದು, ದಿನ ಹೊತ್ತೊಂಟ್ರ ವ್ಯಾಪಾರ ಚಂದಾಗಿ ಮಾಡು.
ಏನ್ ಯಾಕಂದ್ರ ಹೋ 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 ಹೋಗ್ರಿ, ಬೇಡ ಹೋಗ್ರಿ.
ಆ ಬಿಡು, ನೀನ್ ಬಿಟ್ರ ಮತ್ತೊಂದ್ ಅಂಗಡಿ ಹೋಗ್ತಾರ ಅವ್ರು.
ಹಾ, ಹೋ ಹೋ ಹೋಗ್ರಿ ನೀವು. ನೀವು ನೋಡಾಕ್ ಬಂದಿರಿ ನೀವು.
ಹಾ ಆಯ್ತು ಹೇಳು. ಅಲ್ಲ, ನೀ ಹಣ್ಣು ಇಟ್ಟಿ ಅಂತ ಹೇಳಿ ಕೇಳ್ತಾರ.
ಬ್ಯಾಡ್ರಿ ನಡ್ರಿ.
ಹಿಂಗೆಲ್ಲಾ ಮಾಡಿದ್ರ ಹೆಂಗ?
ಬ್ಯಾಡ ಬೇಡ, ನೀ ತಗೊಳ್ ಬೇಡ.
ಹಂಗೆಲ್ಲಾ ಮಾ- ಹಂಗೆಲ್ಲಾ ಮಾಡಬಾರ್ದು. ಮಾ ವ್ಯಾಪಾರ ಅದ ಅಂದ್ರ ಸಂಭಾಳ್ಸ್ಕೊಂಡ್ ಹೋಗ್ಬೇಕು.
ಬ್ಯಾಡ ಬ್ಯಾಡ ನಡ್ರಿ, ನೀವು ತಗೊಳೋದಿಲ್ಲ. ನಮ್ಮ ಅಂಗಡಿ ಇಲ್ಲ, ಮಾಲ್ ಇಲ್ಲ, ನಡ್ರಿ ನಡ್ರಿ.
ಏ ನಾವ್ ಹೋಗ್ತೀವಿ ಬಿಡು, ನಾವ್ ಹೋಗೋದಾಯ್ತು ಬಿಡು.
ಎಂದಾರ ಅಂಗಡಿ ಬಂದಾವ್ ತಿಂದಾವ ಇಲ್ಲ ಯಾರಿಗ್ ಗೊತ್ತ? ಹಾ, ತಿನ್ನಕ್ ಬಂದಾರ ಇವ್ರು? ನೋಡ್ತಾವು ಹೋಗ್ತಾವು, ನೋಡ್ತಾವು ಹೋಗ್ತಾವು. ಅಕ್ಕಿ ನೋಡಕ್ಕಿ ಹೆಂಗ್ ಹೋದ್ಳು, ಬ್ಯಾರೆ ಅಂಗಡ್ಯಾಗ ತಗೋತಾಳ. ಬ್ಯಾರೆ ಅಂಗಡ್ಯಾಗ ಬ್ಯಾರೆ ಅಂಗಡ್ಯಾಗ ಏನ್ ಈಕಿಗೆ ಪುಕ್ಷಟೆ ಇಟ್ಟಿರ್ತಾರ? ಹಾ, ನಮ್ ಅಂಗಡಿ ಅಂದ್ರೆ ಏನ್ ಕಿಮ್ಮತ್ತಿಲ್ಲ? ನಮ್ಮ ಸಾಮಾನ್ ಅಂದ್ರೆ ಕಿಮ್ಮತ್ತಿಲ್ಲ? ಏನ್ ತಿಳ್ಕೊಂಡ್ ಮಾತಾಡ್ತಾರ ಇವ್ರು? ಬಂದರ ಬರ್ಲಿ ಇನ್ನೊಮ್ಮ, ಇವ್ರು ಊರು ಕೊಟ್ಟು ಅವಾಗ ಮಾತಾಡ್ತೀನಿ ನಾ. ಹಣ್ಣುಗಳು ನಾಟಕ ಮಾಡ್ತಾರ ಇಲ್ಲಿ, ಅಂಗಡಿಗೆ ಬರ್ತಾರ, ಏನಾರ ಮಾತಾಡ್ಕೋತಿಲ್ಲ ನಮ್ ಅಂಗಡಿಗೆ. ಹಾ, ಬ್ಯಾರೆ ಅಂಗಡಿಗೆ ಮಾತಾಡ್ತಾರ ಅಂತ ಹೋಗಿ ಮಾಡ್ಲಿ ಹೇಳು, ಹೋಗಿ ಆ ಕಡೆ ಹೋಗು, ಆ ಕಡೆ ಹೋಗಿ ಬರ್ಬೇಡಿ ಈ ಕಡೆ.
ಅಯ್ಯ, ಇಲ್ಲಿ ಇದೇ ಮುಸುಡಿನೇ ಐತಲ್ಲ.
ಹೇಳ್ರಿ ಹೇಳ್ರಿ, ಈ ಕಡೆ ಬರ್ರಿ, ಈ ಕಡೆ ಈ ಕಡೆ. ಹಾ, ಏನ್ ಬೇಕಾಗಿತ್ರಿ ನಿಮ್ಗ?
ಪೇಡೆ ಹೆಂಗ್ ಕಿಲೋ ರೀ?
ಪೇಡೆ ಮುನ್ನೂರ ಇಪ್ಪತ್ ರೂಪಾಯಿ ಕಿಲೋ ರೀ.
ಜಾಮೂನ?
ಜಾಮೂನ ಎರಡ್ನೂರ ಇಪ್ಪತ್ರಿ, ಜಿಲೇಬಿ ಮುನ್ನೂರ ನಲ್ವತ್ರಿ. ಬೇಕಂದ್ರ ವಸ್ತು ನಮ್ಮಂತಕ್ಕೆಲ್ಲಾ ಸಿಗ್ತಾವು, ಬೇಕಂದ್ರ ತಗೊಂಡ್ ಹೋಗ್ರಿ. ಕಿರಿಕಿರಿ ಮಾಡ್ಬ್ಯಾಡ್ರಿ. ಯಾಕಂದ್ರ ಹಾ,
ನಾವ್ ಕಿರಿಕಿರಿ ಮಾಡಾಕತ್ತಿಲ್ರಿ, ನಿಮಗ್ ಕೇಳಾಕತ್ತೀವಿ ಹೆಂಗ್ ಕಿಲೋ ಅಂತ.
ಅಲ್ರಿ, ಕೇಳ್ತೀರಿ ಹೋಗ್ತೀರಿ, ಕೇಳ್ತೀರಿ ಹೋಗ್ತೀರಿ. ನಮ್ ಅಂಗಡಿಗೆ ಬಂದವ್ರು
ತಗೊಳಕ್ ಬಂದೀವ್ರಿ ನಾವ್, ಬರೇ ಕೇಳ ಹೋಗಾಕ್ ಬಂದಿಲ್ಲ.
ಹಾ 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 ತಗೊಂಡೇ ಹೋಗೋರು ಅನ್ನಂಗೈತಿ.
ಹಾ, ತಗೊಂಡ ಹೋಗ್ಲಾಕ್ ಬಂದೀವಿ.
ಅಲ್ರಿ, ಅಲ್ಲಿ ಹಣ್ಣಿನ ಅಂಗಡಿ ಇಟ್ಟಿನಿ, ಹಣ್ಣಿನ ಅಂಗಡಿಗೆ ಎಂಟು ದಿವಸದಿಂದ ಬಂದಿರಿ, ಅಲ್ಲಿ ಕಿರಿಕಿರಿ ಮಾಡ್ತೀರಿ ಹಂಗ ಹೋಗಿರಿ. ಒಂದರ ಸಾಮಾನ ಖರೀದಿ ಮಾಡ್ತೀರಿ ನೀವು? ರೊಕ್ಕ ಕೊಟ್ಟು ಖರೀದಿ ಮಾಡುವ ಮಂದಿ ಅಲ್ ನೀವು.
ನೀವು ಕಿರಿಕಿರಿ ಮಾಡ್ತೀರಿ, ಜಮಾಸ್ ಕೊಡಂಗಿಲ್ಲ, ಅದಕ್ಕ ಕೇಳ ಹೋಗಿವಿ.
ಏ, ನಿಮಗಂದ್ರ ನಾ ಜಮಾಶ್ ಕೊಡ್ಲಾರ್ದ ಇರ್ತೀನಲ್ರಿ. ನೀವ್ ಹೆಂಗ್ ಹತ್ತೀರಿ ಹೇಳ್ರಿ, ಹಂಗ ಜಮಾಶ್ ಕೊಡ್ತೀನಿ ನಾ. ನೀ ಏನ್ ವಿಚಾರ ಮಾಡಕ್ ಹೋಗ್ಬೇಡ್ರಿ.
ನೋಡ್ ನೋಡ್ರಿ, ನೋಡಿ ಜಮಾಸ್ ಕೊಡ್ರಿ.
ನೋಡೇ ಹೇಳಕತ್ತೀನ್ರಿ ನಾ, ನೋಡ್ಲಾರ್ದ ಯಾವ್ದು ಹೇಳಂಗಿಲ್ಲ. ಬೇಕಂದದ್ ಬಾಯಾಗ ಇಟ್ರ ಸಾಕ್ ಕರಗ್ತದ. ಯಾಕಂದ್ರ ಪಕ್ಕ ಕವಾದಂಗ್ ಮಾಡಿರ್ತೇವ್ ನಾವ್. ಹಾ,
ಬೇರೆದವ್ರ ಕವಾ ಎಲ್ಲ ಮಾಡಿರ್ತಾರ.
ಅಲ್ಲ, ಬ್ಯಾರೆದವ್ರ ಬಗ್ಗೆ ನಾ ಮಾತಾಡಂಗಿಲ್ರಿ. ಯಾಕಂದ್ರ ನಮ್ದು ಏನ್ ಅದಾವಲ್ಲ ಐಟಮ್ಗಳು, ನಮ್ ಐಟಮ್ಗಳ ಬಗ್ಗೆ ನಾವ್ ಮಾತಾಡ್ತೇವ್. ನೀವ್ ನೋಡ್ರಿ, ಒಟ್ಟು ಪಕ್ಕ ಪೂರ್ತಿ ಹಾಲ್ನಾಗ ಮಾಡದೈತಿ. ಮುಟ್ಟಿ ನೋಡಿದ್ರ ಸಾಕು, ಎಷ್ಟ್ ಮೆತ್ತಗತಿ.
ಮುಟ್ಟಿ ನೋಡಿದ್ರ ಅದೇನ ಹಾಲ್ ಹಾಕಿರಿ ಅಂತ ಗೊತ್ತಾಗ್ತದೇನ್ರಿ?
ಅಲ್ಲ, ಬಾಯಾಗ ಇಟ್ಕೊಂಡ್ ನೋಡ್ರಿ ಅದ್ರ ಕಡೆಗೆ.
ಬಾಯಾಗ ಇಟ್ಕೊಂಡ್ ನೋಡ್ಲಾಕ್ ನೀವೇನ್ ತೆಗದ್ ಕೊಡ್ತೀರೇನ್?
ಹಂಗ ಓಪನ್ ಒಂದೊಂದು ಸಿಂಗಲ್ ಕೊಡಂಗಿಲ್ರಿ ನಾವ್.
ಒಟ್ಟು ಒಮ್ಮೆ ಕೊಡೋರು ನೀವು.
ಹಾ, ಒಟ್ಟು ಒಮ್ಮ ಬೇಕಂದ್ರ ತಗೊಳೋದು, ಬ್ಯಾಡ ಅಂದ್ರ ಸೀದಾ ಯಾವ ದಾರಿಲೆ ಬಂದಿರ್ತೀರಿ ಆ ದಾರಿಲೆ ಹೋಗ್ಬಿಡೋದು.
ಹ್ಮ್
ಯಾಕಪ್ಪ ಅಂದ್ರ ನಾ ಬೇಕ್ರಿ ಹೆಸರು ಎಲ್ಲಿ ಕೆಟ್ಟಿಲ್ಲ, ನಾವ್ ಕೆಡ್ಸೋದು ಇಲ್ಲ.
ಹ್ಮ್ ಹ್ಮ್ ಅಷ್ಟ್ ಬೋರ್ಡ್ ಬೇಕ್ರಿ ಐತೇನ್ರಿ?
ಹಾ ಹಾ, ಬರೇ ಪ್ರೀತಿ ಬೇಕ್ರಿ ಅಂದ್ರ ಸಾಕು.
ಹ್ಮ್
ಬಾಳ ದೂರ ದೂರದ ಮಂದಿ ಬಂದಿರ್ತದ್ರಿ. ಮೊನ್ನೆ ಗೋವಾದವ್ರ ನಾಲ್ಕ್ ಮಂದಿ ಬಂದಾರ್ರಿ ನಮ್ ಬೇಕರಿಗೆ. ಅಣ್ಣವ್ರ ನಮಗ್ ಕೊಡ್ರಿ, ಅಣ್ಣವ್ರ ನಮಗ್ ಕೊಡ್ರಿ ಅಂದ್ರು. ಅದು ವಸ್ತು ಅಲ್ಲ, ಅದು ವಸ್ತುನೇ ಹೇಳಕ್ ತಯಾರಿಲ್ಲ ಅವ್ರು.
ಏನ್ ಕೊಡ್ರಿ ಅಂದ್ರಿ? ಹಾ ಹಾ
ಅಣ್ಣವ್ರ ನಮಗ್ ಕೊಡ್ರಿ ಅಣ್ಣ, ನಾ ಸುಮ್ಮ ಬಾಯಿ ತೆರ್ಕೊಂಡ್ ಕೂತೀನ್ರಿ.
ಹ್ಮ್
ಅದು ಬೇಡುದೇ ಬ್ಯಾರೆ ಕೊಡೋದು ಬ್ಯಾರೆ ಆಗ್ಬಾರ್ದು ಅಂತ ಹೇಳಿ. ಹಾ,
ಹೌದೇನ್ರಿ? ನೋಡ್ ನೋಡ್ರಿ, ನೋಡ್ ಕೊಡ್ರಿ.
ನಿಮ್ಗ ನೀವು ಯಾವ ಪೇಡೆನು ತಿನ್ನಂಗಿಲ್ಲ, ನೀವು ಯಾವ ಜಾಮೂನು ತಿನ್ನಂಗಿಲ್ಲ, ನೀವು ಬುಂದೆನು ತಿನ್ನಂಗಿಲ್ಲ.
ಯಾಕ್ ನಾವ್ ನಿಮ್ ಕಣ್ಣಿಗೆ ತಿನ್ಲಾರ್ದಂಗ್ ಕಾಣಸ್ಲಾತೀವೇನ್ರಿ?
ಅಲ್ರಿ, ನಿಮ್ ಪ್ರಕೃತಿ ನೋಡೇ ನಾ ಹೇಳ್ತೀನಿ. ನಿಮಗ ಸೇರೋದು ಒಂದೇ ಒಂದ್ ಲಾಲಿಪಾಪ್ ಕೊಡ್ತೀನಿ, ಅಲ್ಲಿ ಸೀದಾ ತಗೊಂಡ್ ಕೈಯಾಗ ಇಟ್ಕೊಂಡು ಸೀದಾ ಹೊಂಟಿ ಬಿಡುದು.
ನಾವೇನ್ ಸಣ್ಣ ಮಗು ಅಂತ ತಿಳ್ಕೊಂಡ್ರಿ ಏನ್ ಲಾಲಿಪಾಪ್ ತಿನ್ನಾಕ?
ಸಣ್ಣ ಮಗು ಅಟ್ಟ ಲಾಲಿಪಾಪ್ ತಿಂತಾವ ಅಂತ ಹೇಳಿ ಅನ್ಕೋಬೇಡ್ರಿ ನೀವು.
ದೊಡ್ಡವ್ರ್ ತಿಂದಿ ತೋರ್ಸ.
ದೊಡ್ಡವ್ರ ಲಾಲಿಪಾಪ್ ತಿನ್ನೋದು ಬೇರೆ ತರ ತಿಂತಾರ್ರಿ.
ಹ್ಮ್
ನೀವು ಅದಿರಿಲ್ಲ, ಬರೇ ಮಾತ್ ಹೇಳಿ ತಗೊಂಡ್ ಹೋಗ್ತೀರಿ ನೀವು. ರೊಕ್ಕ ರೊಕ್ಕದ ಮಂದಿ ಅಲ್ಲ ನೋಡ್ರಿ.
ಹಾ, ರೊಕ್ಕದ ಮಂದಿ ಅಲ್ಲೇನ್ರಿ?
ಕಿರಿಕಿರಿ ಕಿರಿಕಿರಿ ಹಚ್ಚಬ್ಯಾಡ್ರಿ, ನಮ್ ಮಾಲಕ್ ಬರೋ ಟೈಮ್ ಆಗೈತಿ.
ರೊಕ್ಕ ಇಲ್ಲಾರ ಬಂದಿರ್ತೀವಿ ನಾವ್ ನಿಮ್ ಹತ್ರ ಒಯ್ಲಾಕ. ಹ್ಮ್
ಏನ್ ಕಿರಿಕಿರಿ ಹಚ್ಕೊಂಡ್ ಕೂತೀವಲ್ಲೇ ಗಿರೇಕ್ ನೋಡಿ ಅಂತ ನನಗ ಒದ್ದು ಕೆಲ್ಸ ಬಿಡ್ತಾರ.
ನೀವೆಲ್ಲ ಎಷ್ಟ್ ಮಾತ್ ಖರ್ಚು ಮಾಡಾತ್ತೀರಿ ಕೊಡೋದ್ ಬಿಟ್ಟು.
ಈ ಅವಿ ನಮ್ಮ ಅಂತ್ಯಾಕ ಅಂಗಡ್ಯಾಗ ಮಾಲಿಲ್ಲ, ಹೋಗಾವಿನಿ ಹೋಗು ಸರಿಯಾ ಕಡಿ.
ಏ ನೀನ ನೀನ್ ಹಿಂಗೆ ಮಾಡ್ತೇನ ಬಂದ್ ಗಿರಾಕಿಗೆಲ್ಲ?
ಅಲ್ಲ, ನಾ ಹಂಗ ಮಾಡಂಗಿಲ್ರಿ, ನೀವ್ ಹಂಗ ಮಾಡಿಸ್ಕೋತೀರಿ, ನಾ ಏನ್ ಮಾಡ್ಲಿ?
ನಿನ್ಗ ಯಾರು ಹೊಡ್ದಿಲ್ಲ ನೀನ?
ಇಲ್ಲ, ಹೊಡಂಗಿಲ್ಲ ನಮಗ. ನೀವು ನಡಿ, ಹೊರಗ್ ನಡಿ.
ಹಾ.
ಸರಿ ಹೋಗು. ಅಲ್ಲ, ಹಣ್ಣಿನ ಅಂಗಡಿ ಇಟ್ಟಿನಿ, ಅಲ್ಲಿನೂ ಬಂದ್ರು ಅದ ಕಿರಿಕಿರಿ ಮಾಡಿದ್ರು. ಈಗ ಬೇಕ್ರಿ ಇಲ್ಲರ್ ಕೆಲ್ಸಕ್ಕೆ ಬಂದು ಇಲ್ಲರ್ ದುಡ್ಕೊಂಡ್ ತಿನ್ಬೇಕಾದ್ರ ಏನ್ ಹೋಮರ ಈಕಿನ ಕಿರಿಕಿರಿ. ಬರ್ತಾಳ, ಅದನ್ ತೋರ್ಸ್ರಿ ಇದನ್ ತೋರ್ಸ್ರಿ, ಯಾವ ತೋರ್ಸಿದ್ರು ಒಂದು ತಗೊಂಡ್ ಹೋಗಂಗಿಲ್ಲ ಆಕಿ. ಆಕಿನಂತ ರೊಕ್ಕನೇ ಇಲ್ಲ, ಎಲ್ಲಿ ತಗೋತಾಳ ಹೋಮರ ಆಕಿ? ಈಗ ಏನಿಲ್ಲ, ನಮ್ ಮಾಲಕ್ ಬರೋ ಟೈಮ್ ಆಗೈತಿ. ಎಲ್ಲಾ ಓರ್ಸ್ಕೊಂಡು ಪದ್ಧತಿಲಿ ಇದ್ನಂದ್ರೆ ನಮ್ ಹುಡುಗ ಕೆಲಸ ಮಾಡ್ಯಾನಂತಾನ. ಮಾಲಕ್ ನಂಬ್ಕೊಂಡ್ ಇಟ್ಕೋಬೇಕ್ರಿ. ಹಂಗಂದ್ರ ಹಂಗ ಇವ್ ಬರ್ತಾವ ಗಿರಾಕಿ, ದಿನ ಒಂದೊಂದ್ ಗಿರಾಕಿ ಬರ್ತಾವ ನಮ್ ಅಂತಾಕ. ಹೋಗ್ ಹೋಗು, ಎಂದರ್ ತಿಂದಿ ನೋಡು, ಕೆಲಸ ಅದ ನಮ್ಮ ಮೊದಲ.